ಪ್ರಿಯ ಭಕ್ತರೇ, ಕರ್ತನನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಜನವರಿ 19ನೇ ದಿನ, 2026ರ ಮೊದಲ ತಿಂಗಳು. ಜಾರ್ಖಂಡ್ನ ಸಿಮ್ಡೆಗಾ ಜಿಲ್ಲೆಯಲ್ಲಿರುವ ಕೆಲಘಾಟ್ ಅಣೆಕಟ್ಟು ಕೊಳದ ಭಾಗ 2 ಅನ್ನು ನಾನು ಸೇರಿಕೊಂಡೆ. ಇಂದು, ಕಾಡುಗಳು ಮತ್ತು ಪರ್ವತಗಳಿಂದ ಸುತ್ತುವರೆದಿರುವ ಏಕಾಂತ ಸ್ಥಳದಲ್ಲಿ, ಯಾರೂ ಎಂದಿಗೂ ಕೆಳಗೆ ಬಿದ್ದು ಅಶುದ್ಧರಾಗದಂತೆ ನಾನು ಬಲೆಯನ್ನು ಹಾಕಿದೆ. ಅವರು ತಮ್ಮ ಬೈಬಲ್ ವಚನಗಳಲ್ಲಿ ಒಂದನ್ನು ಕುರಿತು ಮಾತನಾಡಿದರು. ಸೇಂಟ್ ಮ್ಯಾಥ್ಯೂನ ಪವಿತ್ರ ಸುವಾರ್ತೆ, ಅಧ್ಯಾಯ 7, ಪದ್ಯ 12ರಲ್ಲಿ, ಅವರು ಹೇಳಿದರು, ಆದ್ದರಿಂದ ಜನರು ನಿಮಗೆ ಏನು ಮಾಡಬೇಕೆಂದು ನೀವು ಬಯಸುತ್ತೀರೋ, ಅವರಿಗೆ ಸಹ ಮಾಡಿ, ಏಕೆಂದರೆ ಇದು ಕಾನೂನು ಮತ್ತು ಪ್ರವಾದಿಗಳ ಬೋಧನೆಯಾಗಿದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಹಾಡಿ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.